ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my Jeevitha cooking vlog. ನಾನಿವತ್ತು ಸಿಂಪಲಾಗಿ ಫಟಾಫಟ್ ಅಂತ ಕುಷ್ಕ ರೈಸ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಸಮಯ ಆಗಲೇ ಏಳು ಗಂಟೆ ಆಗಿದೆ, ಅದರಿಂದ ಫಟಾಫಟ್ ಮಾಡೋಣ ಅಂತೇಳಿ ಎಲ್ಲವನ್ನು ಇವತ್ತು ರುಬ್ಬಿ ಮಾಡ್ತೀನಿ. ಮೊದಲನೇದಾಗಿ ನಾನಿಲ್ಲಿ ಒಂದು ಎರಡು ಈರುಳ್ಳಿ ತೆಗೆದುಕೊಂಡಿದ್ದೀನಿ, ಅದನ್ನು ರುಬ್ಕೋತಾ ಇದ್ದೀನಿ. ನೀರೇನು ಹಾಕ್ಬಾರ್ದು, ಹಾಗೆ ರುಬ್ಕೋಬೇಕು, ಪೇಸ್ಟ್ ಮಾಡ್ಕೋಬೇಕು. ನಂತರ ಕುಕ್ಕರ್ಗೆ ಎಣ್ಣೆ ಹಾಕಿ ಈರುಳ್ಳಿ ಪೇಸ್ಟ್ ಇರ್ತೀಯಲ್ಲ ಅದನ್ನು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಈರುಳ್ಳಿ ಹೆಚ್ಚಿ ಮಾಡೋಕ್ಕಿಂತ ಈ ಥರ ರುಬ್ಬಿ ಮಾಡಿದ್ರೆ ಬೇಗ ಈರುಳ್ಳಿ ಫ್ರೈ ಆಗುತ್ತೆ ಅನ್ನೋ ಒಂದು ರೀಸನ್ನಿಂದ ನಾನು ಈ ಥರ ಪೇಸ್ಟ್ ಮಾಡಿ ಹಾಕ್ತಾಯಿದ್ದೀನಿ. ನೋಡಿದ್ರಲ್ಲ, ಕುಕ್ಕರ್ಗೆ ಎಣ್ಣೆ ಹಾಕಿ ಈರುಳ್ಳಿ ಪೇಸ್ಟ್ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ನಂತರ ಅದೇ ಜಾರ್ಗೆ ಹೆಚ್ಚಿರೋ ಅಂಥ ಒಂದು ನಾಲ್ಕೈದು ಟೊಮೆಟೊ ಮೀಡಿಯಮ್ ಸೈಜದನ್ನು ಹಾಕಿ ರುಬ್ಕೋತೀನಿ. ಇದಕ್ಕೆ ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ ಅಂದರೆ ಬೆಳ್ಳುಳ್ಳಿ ಮತ್ತು ಶುಂಠಿಯನ್ನು ಕೈಯಲ್ಲೇ ಜಜ್ಜಿ ಕೂಡ ಹಾಕೋಬೋದು, ಆದರೆ ಜಾಸ್ತಿ ಹಾಕೊಳ್ಳಿಕ್ಕೆ ಹೋಗಬೇಡಿ. ಒಂದು ಅರ್ಧ ಟೀ ಸ್ಪೂನ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇದನ್ನು ಕೂಡ ಈರಿ ಈರುಳ್ಳಿ ಪೇಸ್ಟ್ ಜೊತೆಗೆ ಫ್ರೈ ಮಾಡ್ಕೋತಾ ಇದ್ದೀನಿ. ನಂತರ ರುಬ್ಬಿರೋ ಅಂಥ ಟೊಮೆಟೊ ಪೇಸ್ಟನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಇದು ಗ್ರೇವಿ ರೀತಿ ಬರಬೇಕು, ಆ ರೀತಿ ಇದನ್ನು ಸಣ್ಣ ಉರಿಯಲ್ಲೇ ಚೆನ್ನಾಗಿ ಹುರ್ಕೋತೀನಿ. ನಾನಿವತ್ತು ದಿಢೀರಂತ ಮಾಡ್ತಾ ಇರೋದ್ರಿಂದ ಎಲ್ಲವನ್ನು ರುಬ್ಬಿ ಮಾಡ್ತಾಯಿದ್ದೀನಿ, ಹೆಚ್ಚಿ ಕೂಡ ಮಾಡಬಹುದು, ಫಟಾಫಟ್ ಅಂತ ಆಗಲಿ ಅಂತ ಈ ಪ್ರೊಸೀಜರ್ ಮಾಡ್ತಾಯಿದ್ದೀನಿ. ನಂತರ ಈ ಕುಷ್ಕ ರೈಸ್ ಮಾಡುವಾಗ ಕೊತ್ತಂಬರಿ ಸೊಪ್ಪು, ಆದಷ್ಟು ನಾಟಿ ಕೊತ್ತಂಬರಿ ಸೊಪ್ಪು ಇದ್ದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನಾಟಿ ಕೊತ್ತಂಬರಿ ಸೊಪ್ಪೇ ಈ ಕುಷ್ಕ ರೈಸ್ಗೆ ಟೇಸ್ಟು ಫ್ಲೇವರು ಎರಡೂ ಕೂಡ ಕೊಡೋದು, ಇದೊಂದು ನೆನಪಿರಲಿ. ಹಾಗೆ ನಾನಿಲ್ಲಿ ಎಮ್ ಟಿ ಆರ್ ಗರಂ ಮಸಾಲಾನ ಯೂಸ್ ಮಾಡ್ತಾಯಿದ್ದೀನಿ, ಒಂದು ಸ್ಪೂನ್ ಆಗೋಷ್ಟು, ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಅರ್ಶಿನ ಕೂಡ ಯೂಸ್ ಮಾಡಿದ್ದೀನಿ. ಎಮ್ ಟಿ ಆರ್ ಗರಂ ಮಸಾಲ ಯಾವುದೇ ರೀತಿ ರೆಕಮೆಂಡೆಡ್ ಏನಲ್ಲ, ಆದರೆ ಈ ಕುಷ್ಕ ರೈಸ್ ಮಾಡುವಾಗ, ಈ ರೀತಿ ಕುಷ್ಕ ರೈಸ್ ಸಿಂಪಲಾಗಿ ಮಾಡುವಾಗ ಎಮ್ ಟಿ ಆರ್ ಹಾಕಿದ್ರೆ, M T R garam masala ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಪೆಪ್ಪರ್ ಪೌಡರ್ ಕೂಡ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ಆಗಲೇ ಹೆಚ್ಚಿಕೊಂಡಿರೋಂಥ ಹಸಿಮೆಣ್ಸಿನ್ಕಾಯಿನ ಈ ಥರ ಗ್ರೇವಿ ಎಲ್ಲ ಆದ ನಂತರ ಹಾಕಬೇಕು. ಈ ಥರ ಹಾಕೋದ್ರಿಂದ ಹಸಿಮೆಣ್ಸಿನ್ಕಾಯಿ ಹಸಿ ಟೇಸ್ಟು ಚೆನ್ನಾಗಿರುತ್ತೆ. ನಂತರ ಬಟಾಣಿ ಸ್ವಲ್ಪ ಹಾಕ್ಕೊಂಡು ನೀರು, ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲ ಹಾಕ್ಕೊಂಡು ತೊಳೆದಿಟ್ಕೊಂಡಿರೋಂಥ ಅಕ್ಕಿಯ ಕೂಡ ಬೆರೆಸಿ ಚೆನ್ನಾಗಿ ಈ ಥರ ಕುದಿ ಬರ್ತಾ ಇದೆ ಅಂದಾಗ ಲಿಡ್ ಕ್ಲೋಸ್ ಮಾಡಿ ಒಂದು ವಿಷಲ್ ಬರ್ಸಿದ್ರೆ ಫಟಾಫಟ್ ಅಂತ ದಿಢೀರಾಗಿ ಐದೇ ನಿಮಿಷದಲ್ಲಿ ಕುಷ್ಕ ರೈಸ್ ರೆಡಿ ಆಗುತ್ತೆ. ಟೇಸ್ಟ್ ತುಂಬಾ ಚೆನ್ನಾಗಿತ್ತು. ಒಂದ್ಸಲಿ ಈ ಪ್ರೊಸೀಜರಲ್ಲೂ ಮಾಡಿ ನೋಡಿ. ಯಾವುದೇ ರೀತಿ ಪುದೀನ ಆ್ಯಡ್ ಮಾಡಿಲ್ಲ, ಜಾಸ್ತಿ ಶುಂಠಿ ಬೆಳ್ಳುಳ್ಳಿ ಕೂಡ ಯೂಸ್ ಮಾಡಿಲ್ಲ. ಹಾಗೆ ಪೂಜೆಗೆ ಅಂತ ತಂದಿದ್ದ ಬಾಳೆಹಣ್ಣುಗಳೆಲ್ಲ ಉಳಿದಿತ್ತು, ಹಾಗೆ ರಸಾಯನ ಮಾಡಿಬಿಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ನಮ್ಮ ಯಜಮಾನ್ರಿಗೆ, ನಮ್ಮ ಅತ್ತೆಗೆ ಎಲ್ಲ ಈ ರಸಾಯನ ಅಂದರೆ ತುಂಬ ಇಷ್ಟ, ಹಾಗಾಗಿ ಹಾಗೆ ರಸಾಯನ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೆ. ನಿನ್ನೆ ಅಯೋಧ್ಯೆ ರಾಮ ಓಪನ್ ಆಗಿದ್ದು ಎಲ್ಲರಿಗೂ ಎಷ್ಟು ಸಂತಸ ಸಂಭ್ರಮ ಮನೆ ಮನೆಗಳಲ್ಲೂ ಮನೆ ಮಾಡಿದೆ ಅಲ್ವಾ. ಭಾರತ ದೇಶದಾದ್ಯಂತ ಅಲ್ಲದೆ ಹೊರಗಡೆ ದೇಶಗಳು ಕೂಡ ಸಂಭ್ರಮ ಪಡೋವಂಥ ದಿನವಾಗಿದೆ. ನಾವೆಲ್ಲರೂ ಎಷ್ಟು ಪುಣ್ಯ ಮಾಡಿದ್ದೀವಲ್ವ ಇಂಥ ಒಂದು ರೋಮಾಂಚನಕಾರಿ ಘಟನೆಯನ್ನು ನಮ್ಮ ಕಣ್ತುಂಬ್ಕೊಳ್ಳೋಕ್ಕೆ. ನಿನ್ನೆ ಟಿ ವಿಯಲ್ಲಿ ರಾಮನ ದರ್ಶನ ಮಾಡುವಾಗಂತೂ ಎಲ್ಲ ಒಂಥರ ಮೈ ರೋಮಾಂಚನ ಆಗ್ತಾಯಿತ್ತು. ಹಾಗೆ ಟಿ ವಿಯಲ್ಲಿ ರಾಮನನ್ನು ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳುವಾಗಂತೂ ನಮ್ಮ ಪೂರ್ವಜರು, ನಮ್ಮ ಪೂರ್ವಿಕರು ಐನೂರು ವರ್ಷಗಳ ಅವ್ರ ಪರಿಶ್ರಮಕ್ಕೆ ಮತ್ತು ಅವರ ತ್ಯಾಗ ಬಲಿದಾನಗಳ ಪ್ರತೀಕವಾಗಿ ಇವತ್ತಿನ ದಿನ ನಾವು ಸಂಭ್ರಮ ಪಡುವಂಥ ದಿನ ಆಗಿದೆ ಅಂತ ಪ್ರತಿಯೊಬ್ಬರೂ ಕೂಡ ಅಂದ್ಕೊಂಡಿರೋದಂತೂ ಸುಳ್ಳಲ್ಲ ಅಲ್ವಾ. ನಿಮಗೂ ಕೂಡ ಇದೇ ರೀತಿ ಅನುಭವ ಆಯಿತಾ ನಿನ್ನೆ? ನಮ್ಮನೇಲಂತೂ ನಿನ್ನೆ ಒಬ್ಬಟ್ಟು ಮಾಡಿದ್ದೆ. ಒಬ್ಬಟ್ಟು ಮಾಡಿ ಹನ್ನೆರಡುವರೆ ಟೈಮಲ್ಲಿ ದೀಪ ಹಚ್ಚಿ ರಾಮನ ಪ್ರತಿಷ್ಠಾಪನಾ ಕಾರ್ಯವನ್ನು ಟಿ ವಿಯಲ್ಲಿ ನೋಡಿದ್ದಂತೂ ತುಂಬಾ ನನಗೆ ಆನಂದವನ್ನು ತಂದುಕೊಡ್ತು. ಹಾಗೆ ಈ ತೆಂಗಿನಕಾಯಿದು ಒಡೆದಾಗ ಈ ಥರ ಲಿಂಗ ಥರ ಇರುತ್ತೆ ನೋಡಿ, ಅದನ್ನು ಮುಕ್ಕಣ್ಣೇಶ್ವರ ಅಂತಾರಂತೆ. ಅದನ್ನು ಹಾಗೆ ಅದು ಒಂಚೂರು ಒಡೆದೋಗದೆ ಹಾಗೇನೆ ಅದನ್ನು ತೆಗೆದುಕೊಂಡು ಅದನ್ನು ನುಂಗಿದ್ರೆ ಶಿವನ ಒಂದು ಅಂಶ ನಮ್ಮಲ್ಲಿ ಹೋಗುತ್ತೆ ಅನ್ನೋದು ಹಿರಿಯರು ಹೇಳಿದ ಮಾತು. ಅದನ್ನು ನಾನು ಚಿಕ್ಕ ವಯಸ್ಸಿಂದ ಹೀಗೆ ಫಾಲೋ ಮಾಡ್ಕೊಂಡು ಬರ್ತಾಯಿದ್ದೀನಿ. ನಂತರ ಸಿಂಪಲ್ಲಾಗಿ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ, ಬೆಲ್ಲ ಹಾಕಿ, ಕಾಯಿ ತುರಿ ಎಲ್ಲನ ಹಾಕಿ ರಸಾಯನ ಕೂಡ ರೆಡಿ ಮಾಡಿದೆ. ಹಾಗಿದ್ರೆ ಹೇಗಿತ್ತು ಇವತ್ತಿನ ಈ ವ್ಲಾಗ್? ನಿಮಗೆಲ್ಲ ಇಷ್ಟ ಆಯಿತಾ? ಒಮ್ಮೆ ಈ ರೀತಿ ಕೂಡ ಕುಷ್ಕ ರೈಸ್ ಫಟಾಫಟ್ ಅಂತ ಮಾಡಿ ಹೇಗಿತ್ತು ಅಂತ ಕಾಮೆಂಟಲ್ಲಿ ತಿಳಿಸೋದು ಮರಿಬೇಡಿ. ಹೀಗೆ ನಿಮ್ಮೆಲ್ಲರ ಪ್ರೋತ್ಸಾಹ ಇರಲಿ. ಮತ್ತೊಂದು ವ್ಲಾಗಲ್ಲಿ ಸಿಗ್ತೀನಿ. ಧನ್ಯವಾದಗಳು.